ಕೆನರಾ ಬ್ಯಾಂಕ್ ಬಂದಿದ್ದೀರಿ, ರಾಮಸಾಗರ ಚಂದ ಫಸ್ಟ್.
ಇವಾಗ ಬಂದೆ, ಬಂದಿದ
ಹ್ಮ್
Actually sir,
ತಕ್ಷಣ
ಮೇಡಮ್, ಒಂದ್ ನಿಮಿಷ ಇರಿ ಮೇಡಮ್, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ ಮೇಡಮ್.
I will tell sir.
ನೀವಲ್ಲ ಮೇನ್, ಇರಿ. ನೀವು ಸೇವೆ ಕೊಡೋರು, ನೀವು ಇರಿ ಸ್ವಲ್ಪ. ಇಲ್ಲಿಗೆ ಈ ಬ್ಯಾಂಕಿಗೆ ಬಂದ್ ಎಷ್ಟು ದಿನ ಆಯ್ತು?
ஆ, இருங்க இருங்க. அன்னைக்கு ஒன் மந்த் ஆச்சு.
ಹಾ?
One month.
ನೀವು ಕರ್ನಾಟಕಕ್ಕೆ ಬಂದ್ ಎಷ್ಟು ದಿನ ಆಯ್ತು ಕೆಲ್ಸಕ್ಕೆ? ಕರ್ನಾಟಕಕ್ಕೆ ಆ ಆರು ತಿಂಗಳಲ್ಲಿ ಕನ್ನಡ ಕಲಿಬೇಕಂತಿದೆಯಲ್ಲ madam?
ஆறு மாசம் ஆச்சு. Sir, I'm sir I'm learning Kannada.
Kannada ಕಲಿಬೇಕಂತಿದೆಯಾ ಇಲ್ವಾ ಮೇಡಮ್?
தெரியாது, கன்னடம் தெரியாது.
ಕನ್ನಡ ಗೊತ್ತಿಲ್ಲ.
I am learning sir.
Kannada
ಆನೇಕಲ್ ರಾಮಸಾಗರ್ ಗ್ರಾಮದಲ್ಲಿರುವಂತಹ ಕೆನರಾ ಬ್ಯಾಂಕ್ ಶಾಖೆಯ ಮ್ಯಾನೇಜರ್ ಒಬ್ಬರು ಗ್ರಾಹಕರೊಂದಿಗೆ ಕನ್ನಡದಲ್ಲಿ ಮಾತನಾಡುವುದಕ್ಕೆ ನಿರಾಕರಿಸಿದ್ದಾರೆ. ಇದು ನಿಜಕ್ಕೂ ನಿರಾಶಾದಾಯಕ ಸಂಗತಿಯಾಗಿದ್ದು, ಈ ಶಾಖೆಯ ಗ್ರಾಹಕರು ಹೆಚ್ಚಾಗಿ ಗ್ರಾಮೀಣ ಪ್ರದೇಶದವರಾಗಿದ್ದು ಅವರಿಗೆ ಕನ್ನಡ ಮಾತ್ರ ತಿಳಿದಿರುತ್ತದೆ. ಈ ಘಟನೆಯು ಸ್ಥಳೀಯ ಸಮುದಾಯದ ಬಗ್ಗೆ ತೋರ್ತಾ ಇರುವಂತಹ ಗೌರವ ಮತ್ತು ಸಹಾನುಭೂತಿಯ ಕೊರತೆಯನ್ನ ಎತ್ತಿ ತೋರಿಸುತ್ತದೆ. ಗ್ರಾಮೀಣ ಜನರು ಬ್ಯಾಂಕಿಂಗ್ ಸೇವೆಗಳನ್ನು ಪಡೆಯಲು ಇತರ ಭಾಷೆಗಳಲ್ಲಿ ಪರಿಣಿತಿ ಹೊಂದಿರಬೇಕೆ? ಸಿಬ್ಬಂದಿಯೊಂದಿಗೆ ಕನ್ನಡದಲ್ಲಿ ಸಂವಹನ ನಡೆಸಲು ಸಾಧ್ಯವಾಗದೇ ಇದ್ದರೆ ಅವರಿಗೆ ಬ್ಯಾಂಕಿಂಗ್ ವ್ಯವಹಾರಗಳು ಹೇಗೆ ಸಾಧ್ಯ? ರಾಮಸಾಗರದ ಜನರ ಪರವಾಗಿ ನಾವೆಲ್ಲ ನಿಲ್ಲಬೇಕು. ಈ ಘಟನೆಯ ಬಗ್ಗೆ ಜಾಗೃತಿ ಮೂಡಿಸಲು ಈ ಪೋಸ್ಟ್ ಅನ್ನ ಹಂಚಿಕೊಳ್ಳಿ ಮತ್ತು ಕೆನರಾ ಬ್ಯಾಂಕ್ನ ರಾಮಸಾಗರ ಶಾಖೆಯು ಸ್ಥಳೀಯ ಭಾಷೆಯಲ್ಲಿ ಗ್ರಾಹಕರೊಂದಿಗೆ ಪರಿಣಾಮಕಾರಿಯಾಗಿ ಸಂವಹನ ನಡೆಸುವ ಸಿಬ್ಬಂದಿಯನ್ನ ಒದಗಿಸಬೇಕು ಅಂತ ಒತ್ತಾಯಿಸಿ ಹಿರಿಯ ನಾಗರಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಬಂದಲ್ವಾ ಇಲ್ಲಿಗೆ? ಒಂದ್ ತಿಂಗಳಾಗಿರ್ಬೋದು ಕೆಲ್ಸಕ್ಕೆ ಬಂದ್ ಕರ್ನಾಟಕಕ್ಕೆ.
பாக்கியா, சொல்லுங்கப்பா.
ಎಷ್ಟು ದಿನ? ಒಂದ್ ನಿಮಿಷ ಇರಿ ಮೇಡಮ್.
உள்ள பேச தெரியாம எப்படிப்பா பேச முடியும்?
ಈ ಹುಡುಗಿ ಏನ್ ಹೇಳಿದ್ಲು?
ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು.
ಕನ್ನಡ ಕಲಿತಾವಳೆ ಅಂತ ಹೇಳಿದ್ಲು, ಇನ್ನೇನು ಹೇಳಿಲ್ಲ.
ಇರಮ್ಮ, ಇರಲ್ಲ, ಒಬ್ಬರೇ ಮಾತಾಡಿ ಮೇಡಮ್, ಒಂದ್ ನಿಮಿಷ.
ಕನ್ನಡ ಕಲಿತಾವಳೆ ಅಂದ್ರೆ ಒಂದು ಭಾಷೆ, ಒಂದು ಮಾತು ಬರಲ್ಲ.
ನಾವು ನೀವು ಬ್ಯಾಂಕ್
சார், நீங்க ஆர்பிஐ இங்க பாருங்க, ஆர்பிஐல சொல்லுங்க. Within how many months we have to learn, then they will give one guidelines sir, then they will follow. Okay, you are telling uh, within six months you have to learn language, but I need time because I am not that much power.
ಎಷ್ಟು ಎಷ್ಟು ಬೇಕಾ? ಎಷ್ಟು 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 ವರ್ಷ ಬೇಕು?
I I I want some times.
ಎಷ್ಟು ವರ್ಷ ಬೇಕು madam?
After one month you come, I will speak.
ಎಷ್ಟು ಆರು ತಿಂಗಳಿಂದ ಕಲಿತಿದ್ದು ಇನ್ನೊಂದು ತಿಂಗಳಲ್ಲಿ ಕಲ್ತು ಬಿಡ್ತೀರಾ?
Sir, based on my capacity only I can speak na.
ಮತ್ತೆ ಆರು ತಿಂಗಳಿಂದ ಕಲಿಬೋದಾಯ್ತಲ್ಲ?
Sir, I am learning sir.
ಆರು ತಿಂಗಳಿಂದ ಕಲಿಬೋದು.
Otherwise you, I am learning. Otherwise you tell to my head office, I will learn.
ನಿಮ್ ಹೆಡ್ ಆಫೀಸ್ ಹೇಳ್ಬೇಕಾಗಿಲ್ಲ ಮೇಡಮ್. ನೀವು ನಮ್ ಸೇವೆ ಮಾಡಕ್ಕಿರೋದು, ನೀವು ಸೇವೆ ತರ ಮಾತಾಡಿ.
Sir,
ನೀವು ನೆಗ್ಲೆಕ್ಟ್ ಆಗಿ ಇಲ್ಲಿ ಮಾತಾಡಕ್ ಬರಬೇಡಿ ಮೇಡಮ್.
sir, I I am I am not working under K R S okay.
ನಾನು ಕೇಳ್ತಾ ಇರೋದು ಕನ್ನಡ ಅಂದ್ರೆ ನಿಮ್ ಟಾರ್ಚರ್ ಮಾಡಬೇಡಿ. ಕನ್ನಡ ಅಂದ್ರೆ ನೀವೇನು ಅಷ್ಟೊಂದು ಮಾತಾಡ್ತಾ ಇದ್ದೀರಾ ನೀವು? ನೀವೇನ್ ನೀವು ಏನ್ ನೀವು ಮಾತಾಡೋದು?
Wait.
ಆರು ತಿಂಗಳಿಂದ ಕಲಿತಿದ್ದು ನೀವು ಒಂದ್ ತಿಂಗಳಲ್ಲಿ ಕಲಿತೀರಾ? ಅದನ್ನ ಕೂಲ್ ಆಗಿ madam, ಒಂದ್ ನಿಮಿಷ, Cool ಆಗಿ ಹೇಳಿ.
Sir, after one month you come, sir, I will speak.
ಕೂಲ್ ಆಗಿ ಆಯ್ತು, ನಾನು ಮಾಡಿದ ತಪ್ಪಾಯ್ತು, ನಾನು ಕಲ್ತ್ಕೊಂತೀನಿ ಅಂತ ಹೇಳಿ.
You are shouting, how I can
madam, ನೀವು ಶೂಟಿಂಗ್ ಮಾಡ್ತಾ ಇರೋದು, ನಿಮ್ಮ ಬಾಯಿ ಬಿಡಿಲ್ದಿರ ಮಾತಾಡ್ತಾ ಇದ್ದೀರಾ ನೀವು.
கைய பாருங்க, கைய பாருங்க.
ನಿ- ನಾ ತೋರಿಸ್ತಾ ಇದ್ದೀರಾ, ಹೌದು ಮೇಡಮ್.
பாக்கியா, வீடியோ எடுங்கப்பா.
ಹೇಳಿ ಹೇಳಿ ಹೇಳಿ, ಎತ್ರಿ
ಹಾ.
ಕಲಿತೀವಿ ಅಂತ ಹೇಳಿ
ಮೇಡಮ್. ನೀವು ಕನ್ನಡ ತ- ಕನ್ನಡ
ಮೇಡಮ್, ಕನ್ನಡ ಕಲಿತೀವಿ ಅಂತ ಹೇಳಿ ಅವ್ರಿಗೆ.
ಎತ್ತೈತೆ, ವಿಡಿಯೋ ತಗೊಳ್ಳಿ ಮೇಡಮ್. ನೀವು ಹೇಳಿ, ವಿಡಿಯೋ ತಗೊಳ್ಳಿ ಮೇಡಮ್. ವಿಡಿಯೋ ತಗೊಳ್ಳಿ, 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 ವಿಡಿಯೋ ತಗೊಳ್ಳಿ, ತಗೊಳ್ಳಿ ಮೇಡಮ್.
Madam,
ಅದನ್ನ ಹೇಳಿಲ್ಲ ಅವರು, ಅವ್ರ ಬಾಯಲ್ಲಿ ಬಂದಿಲ್ಲ. ನೀವ್ ಹೇಳ್ತಾ ಇದ್ದೀರಾ. ವೆಲ್ ಅಂಡ್ ಗುಡ್. ನಿಮ್ಗೆ ನಮ್ಮ ನೀವು ಬೇಕಾದ್ರೆ ನಿಮ್ಗೆ ನಾವು ವ್ಯಾಲ್ಯೂ ಕೊಡೋಣ.
madam, I need time madam.
ಅವ್ರು ಹೇಳ್ತಾ ಇರೋದೇನು shouting ಮಾಡ್ತಾ ಇದ್ದಾರೆ ಇಲ್ಲಿ ಮೇಡಮ್.
Then only I can
ಶೌಟಿಂಗ್ ನೀವು ಬ್ಯಾಂಕ್ ಮ್ಯಾನೇಜರ್ ಸಪೋರ್ಟ್ ಮಾಡಬೇಡಿ. ಇದೇ ತರನೇ ಎಸ್ ಬಿ ಐ ಆಗಿದ್ದು ದೊಡ್ಡದಾಗುತ್ತೆ ಇದು. ನೀವು ದೇವ್ರ ನೋಡಿ, ಇವರು ನಿಮ್ ಎಂಪ್ಲಾಯ್ ಅಂತ ನೀವು ಸಪೋರ್ಟ್ ಮಾಡಕ್ ಬರ್ಬೇಡಿ. ಅವ್ರಿಗೆ ಹೇಳ್ಬೇಕು. ಆಯ್ತು, ಅವ್ರು ಬಂದಿದ ತಕ್ಷಣ ಒಂದೇ ಮಾತು.
Madam, you Take video send to R O.
ಒಂದೇ ಮಾತು ಮೇಡಮ್, ಮಾಡಿ ಮಾಡಿ ವಿಡಿಯೋ ಮಾಡಿ. ಒಂದೇ ಮಾತು ಏನಂತ ಬೇಕಾಯ್ತು, ನಾನು ಕನ್ನಡ ಕಲಿತೀನಿ ಅಂದ್ರೆ ಬಿಟ್ಬಿಟ್ಟು ಹೋಗ್ಬಿಡ್ತಾ ಇದ್ರು.
Manjula sir, video எடுங்க.
ನಮ್ ಕೆಲಸ ಅಷ್ಟೇ ಅಲ್ವಾ? ಇವಾಗ ವಾದಿಸ್ತಾ ಇರೋದು ಏನ್ ವಾದಿಸ್ತಾ ಇದಾರೆ ಅವ್ರು?
அப்புறம் எப்படி சார் நம்புவாங்க? ஆர்ஓல எப்படி நம்புவாங்க?
ಏನ್ ವಾದಿಸ್ತಾ ಇದಾರೆ? ಗಲಾಟೆ ಏನ್ ಮಾಡ್ತಾ ಇದಾರೆ? ನಾವು ಮಾಡ್ತಾ ಇದ್ದೀವಿ, ನಾವು ಕೇಳಕ್ ಬಂದಿದ್ದೀರಿ, ಅವ್ರಿಗೆ ಎಷ್ಟು ಇರ್ಬೇಕು ಮೇಡಮ್? ಇಲ್ಲಿಂದ ಹೋಗಿ ಮೇಡಮ್ ನೀವು. ಮೇಡಮ್ ನೀವು ಕರ್ನಾ ಕರ್ನಾಟಕ ಕರ್ನಾಟಕ ಖಾಲಿ ಮೇಡಮ್.
சார் சவுண்ட் சார், நீங்க பொறுமையா பேசுங்க சார்.
ಮೇಡಮ್ ಕರ್ನಾಟಕ ಖಾಲಿ ಮಾಡಿ ಮೇಡಮ್, ನೀವು ಕರ್ನಾಟಕ ಖಾಲಿ ಮಾಡಿ. ನೀವ್ ಯಾರು ಕೇಳೋದಕ್ಕೆ? ಕರ್ನಾಟಕ ಖಾಲಿ ಮಾಡಿ ನೀವು ಫಸ್ಟ್. ನಾವೇ ಕೇಳ್ತಾ ಇದ್ದೀವಿ, ನಾವು ಕರ್ನಾಟಕದಲ್ಲಿ ಬಂದು ಕನ್ನಡ ಮಾತಾಡೋದಂದ್ರೆ ಖಾಲಿ ಮಾಡಿ ಫಸ್ಟ್ ಮೇಡಮ್.
ஆர்ஓல போய் சொல்லுங்க.
ನೀವು ನೀವು ಯಾರು ಕೇಳೋದು, ನಾವ್ ಹೇಳ್ತಾ ಇರೋದು ನಾವು ಪಬ್ಲಿಕ್ಗೆ ಪಬ್ಲಿಕ್ಗೆ ನೀವು ಸರ್ವೆ ಕೊಡಕ್ ಆಗಿಲ್ಲ ಅಂದ್ರೆ ಹೋಗಿ ನೀವು.
நீங்க தான் சொல்லணும். I will
Get out my my Karnataka. ನಮ್ ಕರ್ನಾಟಕ ಖಾಲಿ ಮಾಡಿ ನೀವು ಫಸ್ಟ್, ಕರ್ನಾಟಕ ಖಾಲಿ ಮಾಡಿ. ಅದು ಬಿಟ್ಬಿಟ್ಟು ನೀವು ಸಪೋರ್ಟ್ ಬರ್ಬೇಡಿ ಮೇಡಮ್. ನೀವು ಬರಂಗಿದ್ರೆ ಅವ್ರು ಒಂದೇ ಮಾತು ಕೇಳ್ಬೇಕಾಯ್ತು, ಆಯ್ತು ನಾನು ಕನ್ನಡ ಕಲಿತೀನಿ ಅಂದ್ರೆ ಮುಗಿದೋಗ್ತಾ ಇತ್ತು ಅಲ್ವಾ ಮೇಡಮ್? ಇವಾಗ ಇದೇ ಮಾತಲ್ಲೇ ಯಾರಾದ್ರೂ ಎಸ್ ಬಿ ಐ ಬ್ಯಾಂಕಲ್ಲಿ ನಾನೇ ಹೋಗಿ ಕೇಳಿದಾಗ ನಾನು ಕನ್ನಡ ಮಾತಾಡೋದೇ ಇಲ್ಲ, ಏನ್ ಮಾಡ್ಕೊಂತೀರೋ ಮಾಡ್ಕೊಳ್ಳಿ, ಅದೇ ದಾಟಿನೇ ಮುಂದೆ ಅದೇ ದಾ- ಅದೇ ನಾನು ಅದೇ ನಾನು ಮಾಡಿದ್ದು. ಇಲ್ಲೂ ಅದೇ ದಾಟಿ ಅಲ್ವಾ ನಿಮ್ಮ ಮ್ಯಾನೇಜರ್ದು? ಏನ್ ವ್ಯತ್ಯಾಸ ಇದೆ?
ಮೊನ್ನೆ ಇನ್ನೊಬ್ರು ಬಂದಿದ್ರು ಅವ್ರಿಗೂ ಹಂಗೆ.
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ. ಇಷ್ಟು ದೌರ್ಜನ್ಯಗಳು ಮಾಡಿದ್ರೆ ನಮ್ಮ ಕರ್ನಾಟಕದ ಗಾಳಿ ಬೇಕು, ನೀರು ಬೇಕು, ಊಟ ಬೇಕು, ಎಲ್ಲ ಕರ್ನಾಟಕದ ಬೇಕು, ಆದ್ರೆ ಕನ್ನಡ ಮಾತಾಡ ಇದು ತುರ್ಕತ್ ದೌಲ್ಸಾನೆ ಅಂತಾರೆ ಇದನ್ನ, ದೌಲತ್ ಅಂತಾರೆ ತಾನೆ ಇದನ್ನ. ಏನ್ ದೌಲತ್ ಮೇಡಮ್ ಇದು? ಕನ್ನಡ ಮಾತಾಡೋಕ್ ದೌಲತ್ತ? ದೌಲತ್ ಬಿಡಿ, ಕನ್ನಡ ಮಾತಾಡಿ. ಅದೇ ನಿಮ್ಮ ತಮಿಳ್ನಾಡಿಗೆ ಹೋಗಿದ್ರೆ, ನೀವು ಕನ್ನಡಿಗರಲ್ಲ ಮೇಡಮ್, ತಮಿಳ್ನಾಡಿಗೆ ಹೋಗಿದ್ರೆ ನಿಮ್ಮನ್ನ ಬಿಡೋರ ಮಾತಾಡಕ?
chance ಕೊಡಿ ಸಾರ್, ಕಲ್ತೀವಿ
ಅಲ್ಲ, ಇವಾಗ ಆ ಮಾತಾ ನಿಮ್ಮ ಬಾಯಲ್ಲಿ ಬಂದಿದೆ, ಅವ್ರ ಮಾತಲ್ಲಿ ಬಂದಿದ್ಯಾ ಈಗ? ಬ- ಅಲ್ಲ ಮೇಡಮ್, ನೀವು ಕೇಳಿಸ್ಕೊಳ್ಳಿ, ನಿಮ್ ಬಾಯಲ್ಲಿ ಬಂತಲ್ಲ, ಅದೇ ಅವ್ರ ಬಾಯಲ್ಲಿ ಬಂದಿದ್ಯಾ? ಬಂದಿದ ತಕ್ಷಣ ರ್ಯಾಶ್ ಆಗಿ ಏನ್ ಇವ್ರ ಅಪ್ಪಂದ ಮೇಡಮ್ ಬ್ಯಾಂಕ್, ಇವ್ರ ಅಪ್ಪಂದ? ಇದು ಸಾರ್ವಜನಿಕರ ಆಸ್ತಿ. ಕೆನರಾ ಬ್ಯಾಂಕ್, ಎಲ್ಲಾ ಬ್ಯಾಂಕ್ಗಳು ಸಾರ್ವಜನಿಕರ ಆಸ್ತಿ. ಇವ್ರ ಅಪ್ಪಂದ ಇಲ್ವಲ್ಲ? ಮಾತಾಡೋ ಮಾತಿದ್ಯಾ? ಬಂದಿದ ತಕ್ಷಣ ನನ್ನ ಮಾ ಹೌದು ಆರು ತಿಂಗಳಾಗಿದೆ ಕಲ್ತಿಲ್ಲ ಅಂತ, ಇವಾಗ ಒಂದ್ ತಿಂಗಳಲ್ಲಿ ಕಲ್ತ್ರೆ ಒಳ್ಳೇದು, ಕಲೀಲಿ, ನಾವು ಬೇಡ ಅಂತಲ್ಲ. ಹೆಂಗೆ ನೀವು ಮಾತಾಡ್ಲೇಬಾರ್ದು, ಕೇಳಲೇಬಾರ್ದು ಅಂದ್ರೆ ಇವ್ರದೇನು ಇವ್ರದ್ದು ಇವ್ರದ್ದಾಗಿದ್ಯಾ ಬ್ಯಾಂಕು? ನೀವು ಬಂದಿರೋ ಸಂಬಳಕ್ಕೆ ನಾವು ಕೊಡುವ, ನಾವು ಬ್ಯಾಂಕ್ ಅಕೌಂಟ್ ಇದ್ರೇನೆ ನಿಮ್ಗೆ ಸಂಬಳ. ಪುಕ್ಷೇಟಾಗಿ ಬರಲ್ಲ ಮೇಡಮ್ ನಿಮ್ ಸಂಬಳ. ಇವ್ರದ್ದು ಅಕೌಂಟ್ ಇರೋದಕ್ಕೆ ನಿಮ್ಗೆ ಸಂಬಳ ಬರುತ್ತೆ. ನಿಮ್ಗೆ ಆಗಲ್ವಾ? Get out my bank. ನಮ್ ಕರ್ನಾಟಕದಿಂದ ಖಾಲಿ ಮಾಡಿ ಫಸ್ಟ್, ಕರ್ನಾಟಕ ಖಾಲಿ ಮಾಡಿ ಹೋಗಿ ತಮಿಳ್ನಾಡಲ್ಲಿ ಬದುಕೊಳ್ಳಿ. ಅದೇ ತಮಿಳ್ನಾಡಲ್ಲಿ ನಾವು ಕ- ಕ- ಕನ್ನಡ ಮಾತಾಡ್ತೀವಿ, ತಮಿಳು ಮಾತಾಡಲ್ಲ ಅಂದ್ರೆ ಬಿಡ್ತಾರ? ನೋಡಿ ವೀಕ್ಷಕರೇ, ಇದು ಇವರ ದೌ ದೌರ್ಜನ್ಯಗಳು, ದರ್ಪ ದೌರ್ಜನ್ಯ ಅಂತಾರಲ್ವಾ ಇದು. ಈ ಮಟ್ಟಕ್ಕೆ ಇವರು ಬ್ಯಾಂಕ್ ಮ್ಯಾನೇಜರ್ ಆಗಿ ರಾಮಸಾಗರದ ಬ್ಯಾಂಕು, ಕೆನರಾ ಬ್ಯಾಂಕು, ಇವ್ರಿಗೆ ಇಷ್ಟು ದೌಲತ್ತಿದ್ರೆ ನಮ್ಮ ಕರ್ನಾಟಕ ಫಸ್ಟ್ ಖಾಲಿ ಮಾಡ್ಲಿ. ಇದೇ ದೌಲತ್ತೆ ನಮ್ಗೆ ಎಸ್ ಬಿ ಐ ಬ್ಯಾಂಕ್ ಅಲ್ಲಿ ಚಂದಾಪುರದಲ್ಲಿ ತೋರಿಸಿದ್ರು. ಅವತ್ತೊಂದು ದೊಡ್ಡ ವಿಡಿಯೋ ಆಯ್ತು. ಇವತ್ತು ಈ ಅಮ್ಮ ತಮಿಳ್ನಾಡಿನ ಬಂದು ನಾನು ತಮಿಳೇ ಮಾತಾಡೋದು ನಾನು ಕಲಿಯಕ್ಕೆ ಆಗಲ್ಲ ಅಂತ, ಆರು ತಿಂಗಳಾಗಿದೆ ಅಂತ ಕಲಿಯಲ್ಲ ಅಂತೆ. ಆರ್ ಬಿ ಐ ರೂಲ್ಸ್ ತೋರಿಸ್ಬೇಕಂತೆ. ರೂಲ್ಸ್ ತೋರ್ಸಕ್ಕೆ ಇವ್ರು ಗೊತ್ತಿಲ್ವಾ? ಆರ್ ಬಿ ಐ ಓದ್ಬಿಟ್ಟು ಬಂದಿಲ್ವಾ ಇವರು? ಆರ್ ಬಿ ಐ ಅಂಡರ್ ಕೆಳಗಡೆ ಇಲ್ವಾ ಇವರು? ಇವ್ರು ಸಪ್ರೇಟ್ ಇದೆ ಕೆನರಾ ಬ್ಯಾಂಕು.
ಅರ್ಥ ಆಯ್ತಾ? ದಯವಿಟ್ಟು ವೀಕ್ಷಕರೇ, ಇದನ್ನ ಈ ಕೂಡಲೇ ನಾನು ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಈ ಕೆನರಾ ಬ್ಯಾಂಕ್ ಮ್ಯಾನೇಜರ್ಗೆ, ಇವ್ರಿಗೆ ಈ ದೌಲತ್ತು, ಈ ದರ್ಪ ಇಳಿಲೇಬೇಕು. ಯಾವುದೇ ಕಾರಣಕ್ಕೂ ನಾವು ಬಿಡೋದಿಲ್ಲ. ಇಳ್ಕೊಳ್ರಮ್ಮ, ನಾನು ನೋಡ್ಸೋಣ, ನನ್ನ ತೋರ್ಸ್ ನೋಡಿ. ಇಂಥವ್ರನ್ನ ನಾವು ಗಡಿಯಿಂದ ಆಚೆ ಕಳಿಸ್ಲೇಬೇಕು. ನಮ್ಮ ಕರ್ನಾಟಕ ಗಡಿಯಿಂದ ತೊಲಗಿಸ್ಬೇಕು ಇವ್ರನ್ನೆಲ್ಲ. ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಇಂಥ ಬಂಡ ಜನಗಳು ಬಂದ್ಬಿಟ್ಟು ನಾನು ತಮಿಳೇ ಮಾತಾಡೋದು, ಕನ್ನಡ ಮಾತಾಡಲ್ಲ, ಕನ್ನಡದವ್ರನ್ನ ಬೆದರಿಸಿ ಎದುರಿಸಿ ಕೆಲಸ ಮಾಡಿ ಇದ್ ಮಾಡ್ತಾರಂದ್ರೆ, ಇಲ್ಲಿ ಬರೋರ್ನ ಓಡಿಸ್ತಾರಂದ್ರೆ ಇವ್ರಂತ ಯಾವ ಸೀಮೆ ಮ್ಯಾನೇಜರ್ ಅಪ್ಪ ಬ್ಯಾಂಕ್ ಮ್ಯಾನೇಜರ್? ಈ ಕೂಡಲೇ ಈ ಕೆನರಾ ಬ್ಯಾಂಕ್ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲಿಗೆ ಬಂದು ಈ ಮಹಾತಾಯಿನ ಇಲ್ಲಿಂದ ಸೀಟ್ ಖಾಲಿ ಮಾಡಿಸಿ ಓಡಿಸಿ. ಇಲ್ದಿದ್ರೆ ನಿಮ್ಮ ಕೆನರಾ ಬ್ಯಾಂಕ್ ಬಂದು ಅಲ್ಲೇ ನಾವು ಧರಣಿ ಕೂತ್ಕೊಬೇಕಾಗುತ್ತೆ. ಈ ಕೂಡಲೇ ಅಮ್ಮ ನೋಡಿದ್ರ ಒಂದು ಕನ್ನಡ ಮಾತಾಡಲ್ಲ ಅಂತಾರೆ. ಇವ್ರು ಹೇಳಿದ್ರು, ಆ ಮಾತು ಕೇಳ್ಕೊಂಡು ಆಯ್ತು ನಾನು ಕನ್ನಡ ಕಲಿತೀನಿ ಅಂದ್ರೆ ಮುಗ್ದೋಗ್ತಾ ಇತ್ತು, ದೊಡ್ಡದ್ ಮಾಡೋ ಕೆಲಸನೇ ಇರ್ಲಿಲ್ಲ.
ಆದ್ರೂ ಒಪ್ಕೊಂತಾನೆ ಇಲ್ಲ.
ನೋಡಿ ಯಾವ ಮಟ್ಟಕ್ಕೆ ವಿಡಿಯೋ ವಿಡಿಯೋ ಅಲ್ಲ, ಅವ್ರು ಏನನ್ನ ಮಾಡ್ಕೊಂಡ್ಲೆ, ಯಾರಿಗೆ ನೀವು ಯಾರಿಗೆ ಬೇಕಾದ್ರೆ ಹಾಕೊಳ್ಳಿ ನಿಮ್ಮ ವಿಡಿಯೋನ, ನಮ್ಮ ವಿಡಿಯೋನ ನಾನೇ ಕೊಡ್ತೀನಿ, ನಮ್ಮ ಫೇಸ್ಬುಕ್ ಲಿಂಕೇ ಕೊಡ್ತೀನಿ ಮೇಡಮ್ ತಮ್ಗೆ. ಆದ್ರೆ ಈ ದೌರ್ಜನ್ಯ, ಈ ದರ್ಪ ಇಲ್ಲಿಗೆ ಕೊನೆ ಆಗ್ಬೇಕು. ಇಲ್ವಾ ನಿಮ್ಗೆ ಇಷ್ಟ ಇಲ್ವಾ ರಾಜೀನಾಮೆ ಬಿಟ್ಟು ಹೋಗಿ. ನಮ್ಮ ಜಾಗದಲ್ಲಿ, ನಮ್ಮ ಕರ್ನಾಟಕದಲ್ಲಿ ನೀವು ಬಂದು ನಮ್ ನಮ್ಮಂತ ಬೆದರಿಸೋದು ನೀವು. ನಮ್ಮ ಗಾಳಿ, ನಮ್ಮ ನೀರು, ನಮ್ಮ ಎಲ್ಲ ನಮ್ಮ ಫೆಸಿಲಿಟಿ ತಗೊಂಡು ನಮ್ಗೆ ನೀವು ಬೆದರಿಸ್ತೀರಾ, ನಮ್ಮ ಗ್ರಾಹಕರಿಗೆ ಬೆದರಿಸ್ತೀರಾ. ನೋಡಿ ಹೇಳೋಣ, ನೀನ್ ಏನೇನಾಯ್ತು ಅಂತ ಸ್ವಲ್ಪ.
ಇದು ಚೇಂಬರ್ ಇಂದ ಆಚೆ ಹೋಗು ಅಂತಾರೆ, ಇದು ಕನ್ನಡ ಮಾತಾಡು ಅಂದ್ರೆ ನಾನು ಮಾತಾಡದೆ ತಮಿಳಲ್ಲಿ, ನೀನು ಮಾತಾಡಂಗಿದ್ರೆ ಮಾತಾಡು, ಇಲ್ಲಾಂದ್ರೆ ಆಚೆ ಹೋಗು ಅಂತ ಹೇಳಿದ್ರು. ಆಮೇಲೆ ಅಲ್ಲಿ ಒಬ್ಬ ಹುಡುಗಿ ಇಲ್ಲಣ್ಣ ಹೇಳ್ತಾರೆ ಕಲಿತ್ಕೊಂತಾರಂತೆ ಒಂದ್ ತಿಂಗಳಲ್ಲಿ ಅಂತ ಹೇಳಿದ್ರು. ಅಷ್ಟು ಬಿಟ್ರೆ ಆ ಯಮನು ಆಚೆ ಹೋಗು ಅಂತ ಹೇಳ್ತಾರೆ ಚೇಂಬರ್ ಇಂದ ಆಚೆ.
ಆಚೆ ಹೋಗು ಅನ್ನೋಕೆ ಅವ್ರ್ಯಾರು?
ಅಲ್ಲ, ಚೇಂಬರ್.